ಎಲ್ಲರಿಗೂ ನಮಸ್ಕಾರ. 8ನೇ ತರಗತಿಯ ದೈಹಿಕ ಶಿಕ್ಷಣ 8ನೆಯ ಅಧ್ಯಾಯ ಎತ್ತರ ಜಿಗಿತ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಮೊದಲ ಮುಖ್ಯ ಪ್ರಶ್ನೆ, ಈ ಕೆಳಕಂಡ ಪ್ರಶ್ನೆಗಳಿಗೆ ಒಂದು ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ. ಎತ್ತರ ಜಿಗಿತದಲ್ಲಿ ಒಬ್ಬ ಸ್ಪರ್ಧಿಗೆ ಒಂದು ನೆಗೆತದ ಎತ್ತರವನ್ನು ಜಿಗಿಯಲು ಎಷ್ಟು ಪ್ರಯತ್ನಗಳನ್ನು ನೀಡಲಾಗುವುದು? 3 ಪ್ರಯತ್ನಗಳನ್ನು ನೀಡಲಾಗುತ್ತದೆ. ಎಷ್ಟು ಪ್ರಯತ್ನ ನೀಡ್ತಾರೆ ಅಂದರೆ 3 ಪ್ರಯತ್ನವನ್ನು ನೀಡ್ತಾರೆ. ಕ್ಸೇವಿಯರ್ ಸೋಟೋ ಮೇಯರ್ ಅವರು ಎತ್ತರ ಜಿಗಿತದಲ್ಲಿ ಅಂತಾರಾಷ್ಟ್ರೀಯ ದಾಖಲೆ ಜಿಗಿತದ ಎತ್ತರ ಎಷ್ಟು? ಕ್ಸೇವಿಯರ್ ಸೋಟೋ ಮೇಯರ್ ಅವರು 2.45 ಮೀಟರ್ ಎತ್ತರ ಜಿಗಿದು ಅಂತಾರಾಷ್ಟ್ರೀಯ ದಾಖಲೆ ನಿರ್ಮಿಸಿದ್ದಾರೆ. ಎತ್ತರ ಜಿಗಿತದಲ್ಲಿ ತೇಜಸ್ವಿನಿ ಶಂಕರ್ ಅವರ ರಾಷ್ಟ್ರೀಯ ದಾಖಲೆಯನ್ನು ತಿಳಿಸಿ. ತೇಜಸ್ವಿನಿ ಶಂಕರ್ ಅವರು 2.26 ಮೀಟರ್ ಎತ್ತರ ಜಿಗಿದು ರಾಷ್ಟ್ರೀಯ ದಾಖಲೆ ನಿರ್ಮಿಸಿದ್ದಾರೆ. ದೇಹದ ಯಾವುದೇ ಭಾಗ ಅಡ್ಡಗೋಲು ತಾಗಿ ಕೆಳಗೆ ಬಿದ್ದರೆ ಆ ಯತ್ನವನ್ನು ಏನೆಂದು ಪರಿಗಣಿಸಲಾಗುವುದು? ವಿಫಲ ಯತ್ನವೆಂದು ಪರಿಗಣಿಸಲಾಗುವುದು. ಆ ಪ್ರಯತ್ನವನ್ನು ಏನಂತ ಕರೀತಾರೆ ಅಂದರೆ ವಿಫಲ ಯತ್ನವೆಂದು ಪರಿಗಣಿಸಲಾಗುವುದು. ಎರಡನೇ ಮುಖ್ಯ ಪ್ರಶ್ನೆ, ಈ ಕೆಳಗಿನವುಗಳಿಗೆ ಸರಿ ಅಥವಾ ತಪ್ಪನ್ನು ಗುರುತಿಸಿ. ಎತ್ತರ ಜಿಗಿತವನ್ನು ಎರಡು ಕಾಲಿನಿಂದ ಏಕಕಾಲದಲ್ಲಿ ಜಿಗಿಯಬಹುದು. ಈ ಹೇಳಿಕೆ ತಪ್ಪು. ಈ ಹೇಳಿಕೆ ಏನಾಗಿದೆ? ತಪ್ಪಾಗಿದೆ. ಪ್ರತಿ ನಿರ್ದಿಷ್ಟ ಎತ್ತರದಲ್ಲಿ 3 ಪ್ರಯತ್ನಗಳನ್ನು ನೀಡಲಾಗುವುದು. ಈ ಹೇಳಿಕೆ ಸರಿಯಾಗಿದೆ. 3 ಪ್ರಯತ್ನವನ್ನು ನೀಡ್ತಾರೆ. ಎತ್ತರ ಜಿಗಿತದಲ್ಲಿ ಸ್ಪರ್ಧಿಯು 3 ಸತತ ವಿಫಲ ಯತ್ನಗಳನ್ನು ಮಾಡಿದಲ್ಲಿ ಸ್ಪರ್ಧೆಯಲ್ಲಿಯೇ ಉಳಿಯುವನು. ತಪ್ಪು. 3 ಸತತವಾಗಿ ಅವನು ವಿಫಲ ಯತ್ನ ಮಾಡಿದರೆ ಅವನನ್ನು ಏನು ಮಾಡ್ತಾರೆ ಅಂದರೆ ಹೊರಗೆ ಹಾಕಿಬಿಡ್ತಾರೆ. ನಿಗದಿತ ಎತ್ತರವನ್ನು ಸ್ಪರ್ಧಾಳುಗಳು ಪೂರೈಸಿದ ನಂತರ ನಿಯಮಬದ್ಧವಾಗಿ ಅಡ್ಡಗೋಲಿನ ಎತ್ತರವನ್ನು ಹೆಚ್ಚಿಸಬೇಕು. ಈ ಹೇಳಿಕೆ ಸರಿಯಾಗಿದೆ. ಓಕೆ, ನೆಕ್ಸ್ಟ್ ಹೋಗೋಣ. ಮೂರನೇ ಮುಖ್ಯ ಪ್ರಶ್ನೆ, ಈ ಕೆಳಕಂಡ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿ. ಎತ್ತರ ಜಿಗಿತದ ಅಕ್ರಮಗಳು ಅಥವಾ ತಪ್ಪುಗಳನ್ನು ಪಟ್ಟಿ ಮಾಡಿ. ಎತ್ತರ ಜಿಗಿತದ ಅಕ್ರಮಗಳು: ದೇಹದ ಯಾವುದೇ ಭಾಗ ಅಡ್ಡಗೋಲು ತಾಗಿ ಕೆಳಗೆ ಬಿದ್ದರೆ ಆ ಯತ್ನವನ್ನು ವಿಫಲ ಯತ್ನವೆಂದು ಪರಿಗಣಿಸಲಾಗುವುದು. ಯಾವ ಆಟಗಾರನು ಅಡ್ಡಪಟ್ಟಿಯ ಕೆಳಭಾಗದಲ್ಲಿ ಇರುವ ಸ್ಥಳದಲ್ಲಿ ಹಿಂತಿರುಗುವಂತಿಲ್ಲ. ಸ್ಪರ್ಧೆಯು ಪ್ರಾರಂಭವಾದ ನಂತರ ಯತ್ನದ ಅಭ್ಯಾಸವನ್ನಾಗಲಿ ಓಡಿ ಬರುವುದಾಗಲಿ ಅಭ್ಯಾಸ ಮಾಡುವಂತಿಲ್ಲ.
ಎತ್ತರ ಜಿಗಿತದ ಸಾಮಾನ್ಯ ನಿಯಮಗಳನ್ನು ಪಟ್ಟಿ ಮಾಡಿ. ಎತ್ತರ ಜಿಗಿತದ ಸಾಮಾನ್ಯ ನಿಯಮಗಳು: ಎತ್ತರ ಜಿಗಿತದ ಜಿಗಿತಗಾರನು ಒಂದೇ ಕಾಲಿಂದ ಟೇಕಪ್ ತೆಗೆದುಕೊಳ್ಳಬೇಕು. ಪ್ರತಿ ನಿರ್ದಿಷ್ಟ ಎತ್ತರದಲ್ಲಿ 3 ಪ್ರಯತ್ನ ನೀಡಲಾಗುವುದು. ಪ್ರಾರಂಭದಿಂದ ಕೊನೆಯವರೆಗೆ ಹೆಚ್ಚಿಸುವ ಎತ್ತರವನ್ನು ಸ್ಪರ್ಧಾಳುಗಳಿಗೆ ಪ್ರಕಟಿಸಬೇಕು. ನಿಗದಿತ ಎತ್ತರವನ್ನು ಸ್ಪರ್ಧಾಳುಗಳು ಪೂರೈಸಿದ ನಂತರ ನಿಯಮಬದ್ಧವಾಗಿ ಅಡ್ಡಗೋಲಿನ ಎತ್ತರವನ್ನು ಹೆಚ್ಚಿಸಬೇಕು. ನಿರ್ದಿಷ್ಟ ಎತ್ತರದಲ್ಲಿ ಕ್ರೀಡಾಪಟುಗಳು ಜಿಗಿಯಲು ನಿರಾಕರಿಸಿ ಪಾಸ್ ಪಡೆಯುವ ಅವಕಾಶವಿರುತ್ತದೆ. ಎತ್ತರ ಜಿಗಿತದ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಾಧನೆಗಳನ್ನು ತಿಳಿಸಿ. ನೋಡಿ, ಇಲ್ಲಿ ರಾಜ್ಯ, ರಾಷ್ಟ್ರಮಟ್ಟ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪಟ್ಟಿ ಇದೆ. ಪುರುಷರ ವಿಭಾಗದಲ್ಲಿ ರಾಷ್ಟ್ರಮಟ್ಟದಲ್ಲಿ ತೇಜಸ್ವಿನಿ ಶಂಕರ್ ಅವರು ದಾಖಲೆ ನಿರ್ಮಿಸಿದ್ದಾರೆ. ದೆಹಲಿಯಲ್ಲಿ 2.26 ಮೀಟರ್ ಅವರು ಎತ್ತರವನ್ನು ಜಿಗಿದಿದ್ದಾರೆ. ಅದೇ ಪುರುಷರ ವಿಭಾಗದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ಸೇವಿಯರ್ ಸೋಟೋ ಮೇಯರ್ ಅವರು ಕ್ಯೂಬಾ ದೇಶದಲ್ಲಿ 2.45 ಮೀಟರ್ ಎತ್ತರ ಜಿಗಿದು ದಾಖಲೆ ನಿರ್ಮಿಸಿದ್ದಾರೆ. ಹಾಗೆ ಮಹಿಳೆಯರ ವಿಭಾಗದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ನೋಡೋದಾದರೆ ಸಹನಾ ಕುಮಾರಿ 1.92 ಮೀಟರ್ ಜಿಗಿದಿದ್ದಾರೆ. ಮಹಿಳೆಯರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಟೆಪ್ಕಾ ಕೋಸ್ಟಾಡಿನೋವಾ ಇವರು ಬಲ್ಗೇರಿಯಾ ದೇಶದಲ್ಲಿ 2.09 ಮೀಟರ್ ಜಿಗಿದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಓಕೆ, ನಾಲ್ಕನೇ ಮುಖ್ಯ ಪ್ರಶ್ನೆ ನೋಡೋಣ. ಅ ಪಟ್ಟಿಯಲ್ಲಿರುವ ಪದಗಳನ್ನು ಬ ಪಟ್ಟಿಯಲ್ಲಿರುವ ಪದಗಳೊಂದಿಗೆ ಹೊಂದಿಸಿ ಬರೆಯಿರಿ. ಇಲ್ಲಿ ಎರಡು ಪಟ್ಟಿಗಳನ್ನು ನೀಡಲಾಗಿದೆ, ಅ ಪಟ್ಟಿ ಮತ್ತು ಬ ಪಟ್ಟಿ. ಈ ಅ ಪಟ್ಟಿಯಲ್ಲಿರುವ ವಿಷಯಗಳನ್ನು ಬ ಪಟ್ಟಿಯಲ್ಲಿರುವ ವಿಷಯಗಳೊಂದಿಗೆ ನಾವು ಹೊಂದಿಸಬೇಕಾಗತ್ತೆ. ಇವಾಗ ಹೊಂದಿಸೋಣ. ಕ್ಸೇವಿಯರ್ ಸೋಟೋ ಮೇಯರ್ 2.45 ಮೀಟರ್ ಎತ್ತರವನ್ನು ಜಿಗಿದು ದಾಖಲೆ ಮಾಡಿದ್ದಾರೆ. ಸಹನಾ ಕುಮಾರಿ 1.92 ಮೀಟರ್ ಜಿಗಿದು ಸಾಧನೆ ಮಾಡಿದ್ದಾರೆ. ಸ್ಟೆಪ್ಕಾ ಕೋಸ್ಟಾಡಿನೋವಾ ಇವರು 2.09 ಮೀಟರ್ ಜಿಗಿದು ದಾಖಲೆಯನ್ನು ನಿರ್ಮಿಸಿದ್ದಾರೆ. ತೇಜಸ್ವಿನಿ ಶಂಕರ್ ಇವರು 2.26 ಮೀಟರ್ ಜಿಗಿದು ಸಾಧನೆಯನ್ನು ಮಾಡಿದ್ದಾರೆ. ಈಗ ಅ ಪಟ್ಟಿಯಲ್ಲಿರುವ ವಿಷಯಗಳನ್ನು ಬ ಪಟ್ಟಿಯಲ್ಲಿರುವ ವಿಷಯಗಳೊಂದಿಗೆ ಸರಿಯಾಗಿ ಹೊಂದಿಸಲಾಗಿದೆ.